ಚುನಾವಣೆಯ ಫಲಿತಾಂಶ ಬಂದಿದೆ ಕುರುಗಲ್ ಮತ್ತು ವೇಮಗಲ್ ಪಟ್ಟಣ ಪಂಚಾಯತಿ ಎಲೆಕ್ಷನ್ಸ್ ಬಗ್ಗೆ. ಅದು ನಿಜವಾಗಲೂ ಸಹ ಕಾಂಗ್ರೆಸ್ನ ಭದ್ರಕೋಟೆ ಇದ್ದಿದ್ದದು. ಆದರೆ ಯಾಕೆ ಅದು ಬರೀ 6 ಸ್ಥಾನಕ್ಕೆ ಲಿಮಿಟ್ ಆಯಿತು ಅಂತ ಹೇಳ್ಬಿಟ್ಟು ನಮ್ಗೆ ಅರ್ಥ ಆಗ್ತಾಯಿಲ್ಲ. ಆದರೆ ಜನಗಳು ಏನು ಹೇಳ್ತಾರೆ ಅಂತಂದರೆ JDS ಮತ್ತು BJPಯವರು ಹಣದ ಹೊಳೆನೇ ಹರಿಸಿದ್ದಾರೆ ಅಂತ ಹೇಳ್ಬಿಟ್ಟು ಜನ ಹೇಳ್ತಾ ಇದ್ದಾರೆ. ಅದೊಂದು. ಆಮೇಲೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೊಂದು ಮಾರಕವಾದಂಥ ಕಾಯಿಲೆ ಇದು, ಆಯಿತಾ? ದುಡ್ಡುಗಳು ಹಂಚಿ ಗೆಲ್ಲುವಂಥದ್ದು ಒಂದು ದೊಡ್ಡ ರೋಗ ಇದು. ಇದು ನಮಗಂತೂ ತುಂಬ ಬೇಸರ ಆಗ್ತದೆ. ಇದು ಸಂವಿಧಾನಾತ್ಮಕವಾಗಿ ಇದು ಆ ಎಲೆಕ್ಷನ್ ನಡೆದಿಲ್ಲ ಅದು. ಅದೊಂದು. ಜೊತೆಗೆ ಏನಂತಂದರೆ ನಮ್ಮಲ್ಲಿನ ತಪ್ಪುಗಳು, ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿನ ತಪ್ಪುಗಳು. ಯಾಕೆಂತಂದರೆ ಅಲ್ಲಿ ಎಲ್ಲರನ್ನೂ ಬಳಸ್ಕೋಬೇಕಾಗಿತ್ತು. ಏನು ಅಲ್ಲಿ ಇನ್ಚಾರ್ಜ್ ತೊಗೊಂಡಿದ್ರು, ಅಲ್ಲಿ ಏನು ಯಾರು ನಾಯಕತ್ವ ತೊಗೊಂಡಿದ್ರು, ಏನು ಎಲೆಕ್ಷನ್ಸು ಚುನಾವಣೆಗಳನ್ನ ನಾವು ಗೆಲ್ಲಿಸ್ತೀವಂತ ಹೊರಟರು ಮಹಾನುಭಾವರುಗಳು, ಅವರೆಲ್ಲರನ್ನೂ ವಿಶ್ವಾಸಕ್ಕೆ ತೊಗೊಂಡೇ ಇಲ್ಲ. ಉದಾಹರಣೆಗೆ ಹೇಳ್ಬೇಕಂತಂದರೆ ಅಲ್ಲಿ ತುಂಬ ಅದು ಮೆಂಟ್ ಫಾರ್ ಬ್ಯಾಕ್ವರ್ಡ್ ಕ್ಲಾಸಸ್ ಓಡಿಸಿರೋದಂಥದ್ದು ಅಲ್ಲಿ. ಮತ್ತು ದಲಿತ ಸಮಾಜದ ಮತಗಳು ತುಂಬ ಇದೆ ಅಲ್ವಾ? ಎಲ್ಲ ವರ್ಗದ ಜನತೆ ಇರುವಂಥದ್ದು ಹೆಚ್ಚಾಗಿ ದಲಿತ ಸಮಾಜದ ಮತಗಳು ಮತ್ತು ಹಿಂದುಳಿದ ವರ್ಗದ ಮತಗಳು. ನಾನು ಒಬ್ಬ ಜಿಲ್ಲಾಧ್ಯಕ್ಷನಾಗಿ, ಒಬ್ಬ ಹಿಂದುಳಿದ ವರ್ಗ ಸೇರಿದವನಾಗಿ ನಮ್ಮನ್ನು ಕಡೆಗಣಿಸಿ ಅಲ್ಲಿ ಎಲೆಕ್ಷನ್ಸ್ ಮಾಡಿರೋಂಥದ್ದು. ಹಾಗೆಯೇ ಮತ್ತು KH ಮುನಿಯಪ್ಪನವರು ಅವ್ರದ್ದೇ ಆದಂಥ ಒಂದು ವರ್ಚಸ್ಸು ಮತ್ತು ಅವ್ರದ್ದೇ ಆದಂಥ ಒಂದು ದೊಡ್ಡ ಪಡೆ ಇದೆ ಅಲ್ಲಿ. ಅದನ್ನು ಅವರು ನೆಗ್ಲೆಕ್ಟ್ ಮಾಡಿಬಿಟ್ಟು ಅವನು ಸಹ ಹತ್ರ ಕರೆಸ್ಕೊಳ್ಳದೆ ಎಲೆಕ್ಷನ್ಸ್ ಮಾಡಿರೋಂಥದ್ದು. ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಮ್ಮನ್ನೆಲ್ಲ ಹತ್ರ ಕೂಡ ಕರ್ಕೊಂಡಿಲ್ಲ. ದೊಡ್ಡ ನಾಯಕರು ನಮ್ಮ ಸುದರ್ಶನ್ ಸಾಹೇಬರು, ಅವರು ಸಹ ಯಾಕೋ ಅವರು ಸಹ ನಮ್ಮ ಗಮನಕ್ಕೆ ತರದೆ ಅವ್ರ ಜೊತೆ ಸೇರಿ ಎಲೆಕ್ಷನ್ಸ್ ಮಾಡಿರೋಂಥದ್ದು, ಅದು ಫೈಲ್ಯೂರ್ ಆಗಿರೋಂಥದ್ದು ನಿಜವಾಗ್ಲೂ ಸಹ ಅವ್ರ ವರ್ಚಸ್ಗೂ ಸಹ ಧಕ್ಕೆ ಆಗ್ತಾಯಿದೆ. ಇದು ಯಾಕೆ ಈ ಥರ ಆಗ್ತಾಯಿದೆ ಗೊತ್ತಿಲ್ಲ. ಕೆಲವೇ ವ್ಯಕ್ತಿಗಳು ಇದನ್ನು ನಮ್ಮ ನೇತೃತ್ವದಲ್ಲೇ ಎಲೆಕ್ಷನ್ಸ್ ನಡೀಬೇಕು, ನಾವೇ ಶಬಾಷ್ಗಿರಿ ತಗೋಬೇಕು ಅಂತೇಳ್ಬಿಟ್ಟು ನಾವು ಸಿದ್ದರಾಮಯ್ಯನವ್ರ ಹತ್ರ ಮತ್ತು DK Shivakumar ಹತ್ರ ಹೆಸರು ತಗೋಬೇಕಂತ ಹೊರಟರು. ಅದು ನಿಜವಾಗಲೂ ಸಹ ಇದು ಕಾಂಗ್ರೆಸ್ಗೆ ಸಲ್ಲಿಸಿರತಕ್ಕಂಥ ಅನ್ಯಾಯ ಇದು. ಇದನ್ನು ನಾವೆಲ್ಲ, ಇದು ಏನಾಗ್ತದೆ ಅಂತಂದರೆ ಈ ಎಲೆಕ್ಷನ್ಸ್ ಜವಾಬ್ದಾರಿ ತೊಗೊಂಡಾದ್ಮೇಲೆ ಇದು ಒಂದು ದಿಕ್ಸೂಚಿ ಕೊಡುವಂಥ ಎಲೆಕ್ಷನ್ಸ್ ಇದು, ಆಯಿತಾ? ದಿಕ್ಸೂಚಿಯನ್ನು ಮುಂದಿನ ನಮ್ಮ ಎಲೆಕ್ಷನ್ಸ್ ಇದ್ದಾವೆ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಸ್ ಇದ್ದಾವೆ, ಹಾಗೆಯೇ ತುಂಬ ಎಲೆಕ್ಷನ್ಸ್ ಬರ್ತದೆ. ಅದಕ್ಕೆಲ್ಲ ಕೋಲಾರ ಜಿಲ್ಲೆಯಲ್ಲಿ ಒಂದು ದಿಕ್ಸೂಚಿ ಕೊಡುವಂತಹ ಒಂದು ಚುನಾವಣೆ ಇರೋದ್ರಿಂದ ಇದನ್ನು ತುಂಬ ಸೀರಿಯಸ್ ಆಗಿ ಮಾಡಬೇಕಾಗಿತ್ತು. ಇದನ್ನು ಎಷ್ಟು ಸೀರಿಯಸ್ ಆಗಿ ಮಾಡಬೇಕಿತ್ತು ಅಂತಂದರೆ ಎಲ್ಲ ವರ್ಗದ ಜನಗಳನ್ನ ಸೇರಿಸ್ಕೋಬೇಕಾಗಿತ್ತು. ಯಾರೋ ಒಂದಿಬ್ಬರು. ಆಮೇಲೆ ಪಾಪ ನಮ್ಮ ಕೃಷ್ಣ ಬೈರೇಗೌಡರು ಕರೆಸ್ಕೊಂಡ್ರು, ಅರ್ಥ ಆಯ್ತಾ? ಅವ್ರಿಗೂ ಸಹ ಅವಮಾನ ಮಾಡ್ದಂಗಾಯಿತು. ಹಾಗೆಯೇ ನಮ್ಮ ಬೈರತಿ ಸುರೇಶ್ ಅವರು ಬಂದರು, ಪಾಪ ಅವರೆಲ್ಲ ನಮ್ಮನ್ನೆಲ್ಲ ಕೋರಿದ್ದಾರೆ, ಜಿಲ್ಲಾಧ್ಯಕ್ಷರು ಎಲ್ಲಿದ್ದಾರೆ, ಜಿಲ್ಲಾಧ್ಯಕ್ಷರು ಇಲ್ಲದೆ ನೀವು ಯಾಕೆ ಸಭೆ ಮಾಡ್ತಾಯಿದ್ರು ಅನ್ನೋ ಮಾತನ್ನು ಸಹ ಕೇಳಿದ್ದಾರೆ ಬೈರತಿ ಸುರೇಶ್ ಅವರು. ಸೊ ಅವ್ರ ಮಾತಿಗೂ ಬೆಲೆ ಇಲ್ಲದೆ ಸುದರ್ಶನ್ ಅವರ ವರ್ಚಸ್ಸು ಕಡಿಮೆ ಮಾಡಿ ಜಿಲ್ಲಾಧ್ಯಕ್ಷರ ಗಮನಕ್ಕೆ ಬರದೆ KH ಮುನಿಯಪ್ಪನವ್ರನ್ನೆಲ್ಲ ಕಡೆಗಣಿಸಿ ಇವತ್ತು ದಿನ ಎಲೆಕ್ಷನ್ಸ್ನ ಸೋತಿರುವಂಥದ್ದು ನಿಜವಾಗಲೂ ಸಹ ಇದು ಕಾಂಗ್ರೆಸ್ಗೆ ಮಾಡೋಂಥ ಅನ್ಯಾಯ. ಇದು ಮುಂಬರುವ ದಿನಗಳಲ್ಲಿ ಇದು ದಯವಿಟ್ಟು ಅವರ ಆತ್ಮವಿಮರ್ಶೆ ಮಾಡ್ಕೋಬೇಕು, ಇಂಥ ಕೆಲಸಗಳು ಆಗಬಾರ್ದು.